ಎಲ್ಲರಿಗೂ ನಮಸ್ಕಾರ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀಮತಿ ಜಯಲಕ್ಷ್ಮಿ ಪಾಟೀಲ್ ಅವರು ನಿನ್ನೆ ಏರ್ಪಡಿಸಿದ್ದ ವೆಬಿನಾರ್ ಸಮಾವೇಶ, ಸಮಾಲೋಚನೆ, ಪರಸ್ಪರರನ್ನು ಪರಿಚಯಿಸಿಕೊಳ್ಳುವಂತಹ ಒಂದು ಈ ಸ್ನೇಹ ವರ್ತುಲದಲ್ಲಿ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ಬಹಳಷ್ಟು ಪ್ರಯತ್ನ ಪಟ್ಟರು ನನ್ನ ಮೊಬೈಲ್ ಯಾಕೋ ಟೆಕ್ನಿಕಲಿ ನನಗೆ ಈ ಒಂದು ನಿಮ್ಮ ಜೊತೆಗೆ ಕೂಡಿ ನಡೆಯುವಂತಹ ಒಂದು ಸಂತೋಷಕ್ಕೆ ನಾನು ಸೇರಿಕೊಳ್ಳೋದಕ್ಕೆ ನನಗೆ ಅದು ಮುಷ್ಕರ ಹೂಡ್ಬಿಡ್ತು ನನ್ನ ಮೊಬೈಲ್. ಇರಲಿ, ತಾಂತ್ರಿಕತೆಯಲ್ಲಿ ನಾನು ಸೋತೆನೋ ಏನೋ ಅಂತೂ ನನಗೆ ಅಸಹಾಯಕತೆಯಿಂದ ನಿರಾಶಳಾಗಿ ನಾನು ಸುಮ್ಮನಾಗಬೇಕಾಯಿತು. ಹೀಗಾಗಿ ಜಯಲಕ್ಷ್ಮಿ ಮೇಡಮ್ ಅವರ ಸೂಚನೆಯಂತೆಯೇ ನಾನು ಈಗ ನಿಮ್ಮ ಮುಂದೆ ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ತಾ ಇದ್ದೀನಿ. ನಾನು ತುಂಬ ಚಿಕ್ಕ ವಯಸ್ಸಿನಿಂದಲೇ ಬರೆಯೋದಕ್ಕೆ ಆರಂಭಿಸಿದ್ದವಳು. ಏನೋ ಮೊದಲಿಂದಲೂ ನನಗೆ ಕನ್ನಡ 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 ಶೈಲಿ, ಕನ್ನಡ ತುಂಬ ಪರೀಕ್ಷೆಗಳಲ್ಲಿ ಕನ್ನಡಕ್ಕೆ ಹೆಚ್ಚು ಮಾರ್ಕ್ಸ್ ಬರ್ತಾ ಇತ್ತು. ಕನ್ನಡ ತುಂಬ ಪ್ರಿಯವಾಗಿ, ಅಚ್ಚ ಕನ್ನಡ ಮನೆತನದವಳೆ. ಚಿಕ್ಕ ವಯಸ್ಸಿನಿಂದಲೇ ನಾನು ಲೇಖನಗಳನ್ನು, ಪುಟ್ಟ ಪುಟ್ಟ ಕತೆಗಳನ್ನು, ಕವಿತೆಗಳನ್ನೆಲ್ಲ ಬರಿತಾ ಇದ್ದೆ. ಅಂದಿನ ಪ್ರಜಾಮತ, ಗೋಕುಲ, ತಾಯಿನಾಡು, ತಾಯಿ ನುಡಿ, ಮಲ್ಲಿಗೆ, ಲಲಿತಾ ಈ ಎಲ್ಲ ಪತ್ರಿಕೆಗಳಲ್ಲೂ ಕೂಡ ಅವು ಅಚ್ಚಾಗ್ತಾ ಇದ್ವು, ಪ್ರಕಟಗೊಳ್ತಾ ಇದ್ವು. ಆದರೆ ನನ್ನ ಬಾಲ್ಯ ಬಹಳ ಅಲ್ಪಾಯುಷಿ. ಏನು ಮಾಡೋದು, ನಾನು SSLC ಓದುವಾಗಲೇ ನನ್ನ ತಂದೆ ತುಂಬ ಒತ್ತಾಯದಿಂದ, ಬಲವಂತದಿಂದ ನನ್ನನ್ನು ಹೊಡೆದು ಬಡಿದು, ಏನು ಅಂದಿನ ಕಾಲದ ಪುರುಷರು ನನಗೆ ಮದುವೆ ಮಾಡಿಬಿಟ್ರು. ಮುಂದಿನ ನನ್ನ ವೈವಾಹಿಕ ಬದುಕು ಸಂಘರ್ಷಮಯ ನರಕವೇ ಆಗಿತ್ತು. ನನಗೆ ಸಂಗೀತ, ಸಾಹಿತ್ಯ ಅಂದರೆ ಪ್ರಾಣ, ಅಭಿನಯ ಕಲೆ. ಆಗಲೇ ನಾನು ಆಕಾಶವಾಣಿ ಕಲಾವಿದೆಯಾಗಿ ಅನೇಕ ನಾಟಕಗಳಲ್ಲಿ ಭಾಗವಹಿಸ್ತಾ ಇದ್ದೆ, ಹಾಡಲ್ಲಿ ಭಾಗವಹಿಸ್ತಾ ಇದ್ದೆ. ನನ್ನದೇ ಒಂದು ಪುಟ್ಟ ಪ್ರಪಂಚ ಇತ್ತು. ಅದು ಈ ಬಾಲ್ಯ ವಿವಾಹದ ಭೀಕರತೆಗೆ ಬಲಿಯಾಯಿತು. ಇಷ್ಟೇ ಹೇಳಬಲ್ಲೆ, ಸಾಂಗತ್ಯವೇ ಇಲ್ಲದ ಸಂಗಾತಿಯೊಂದಿಗಿನ ದಾಂಪತ್ಯವೆನ್ನುವ ಹೆಸರಿನ ಜೀವನದಲ್ಲಿ ಒಟ್ಟು ನಾನು 22 ವರ್ಷಗಳು ಅಪಾರವಾಗಿ ನರಳಿದ್ದೇನೆ. ನನ್ನನ್ನು ಈ 22 ವರ್ಷಗಳು ಕೂಡ ಬರವಣಿಗೆಯಿಂದ ದೂರ ಇಡಲಾಗಿತ್ತು. ಹಾಡುವ ಕೊರಳನ್ನು ಅಮುಕಿ ಹಿಸುಕಿ ಸಾಯಿಸಲಾಗಿತ್ತು. ನನ್ನನ್ನು ಒಂದು ರೀತಿ ಕತ್ತಲೆಯ ದಿಗ್ಬಂಧನದಲ್ಲೇ ಇರಿಸಲಾಗಿತ್ತು. ಅಲ್ಲಿಂದ ನಾನು ಮದುವೆ ಆದಮೇಲೆ 25 ವರ್ಷಗಳ ದೀರ್ಘಕಾಲ ಲೇಖನಿ ಹಿಡಿಲಿಲ್ಲ, ಹಾಡಲಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯವೂ ಇಲ್ಲದೆ, ವ್ಯಕ್ತಿ ಸ್ವಾತಂತ್ರ್ಯವೂ ಇಲ್ಲದೆ, ಆತ್ಮ ಸ್ವಾತಂತ್ರ್ಯವೂ ಇಲ್ಲದ ಕತ್ತಲ ಕೂಪದಲ್ಲಿ ಭೀಕರವಾಗಿ ನರಳಿದ್ದೇನೆ. ಇರಲಿ, ಈ ಕಥೆ ವ್ಯಥೆಗಳನ್ನೆಲ್ಲ ಇಲ್ಲಿ ಹೆಚ್ಚು ವಿಸ್ತರಿಸಿ ಹೇಳಲು ಇದು ತಕ್ಕ ಸಮಯವೂ ಅಲ್ಲ, ಸೂಕ್ತವೂ ಅಲ್ಲ. ಇದರ ನನ್ನ ಬದುಕಿನ ವಿವರಗಳು ಯಾಕೆ ಇದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಸಾಹಿತ್ಯ ಬರವಣಿಗೆಗೂ ನನ್ನ ಬದುಕು ನಡೆದು ಬಂದ ಹಾದಿಗೂ ತುಂಬ ಅವಿನಾಭಾವ ಸಂಬಂಧವಿದೆ. ಈಗ ನನ್ನ ಬದುಕಿನ ವಿವರಗಳು ನಿಮಗೆ ದೀಪಾ ಫಡ್ಕೆ ಅನ್ನುವ ಲೇಖಕಿ ಬರೆದಂತಹ ಈ ಒಂದು ಕೃತಿಯಲ್ಲಿ ಸಿಗುತ್ತದೆ. ಅವರು ಬಯೋಗ್ರಫಿ ಅನ್ನಬಹುದಾದ ಈ ಪುಸ್ತಕ, ಜೀವನ ಚರಿತ್ರೆಯನ್ನು, ನನ್ನ ನೋವು ನಲಿವು ಸಾಧನೆ ಇತ್ಯಾದಿ ಈ ಪುಸ್ತಕದಲ್ಲಿ ಪ್ರಕಟಿಸಿದ್ದಾರೆ. ನಾನು ಭೀಕರವಾದ ಪ್ರವಾಹದ ವಿರುದ್ಧ ಈಜಿ ಕೈಕಾಲು ಸೋತು ಬಿದ್ದು ಹೋದರೂ ಕೂಡ ಕಡೆಗೂ ಒಂದು ವ್ಯಕ್ತಿ ಸ್ವಾತಂತ್ರ್ಯದ ದಡಕ್ಕೆ ಬಂದು ಸೇರಿದವಳು. ನಂತರದ ಬದುಕಿನಲ್ಲೇ ನಾನು BA, BA, MA, PhD ಒಂದೊಂದಾಗಿ ಅಧ್ಯಯನ ಮಾಡ್ತಾ ಈ ಎಲ್ಲ ಡಿಗ್ರಿಗಳನ್ನು ಪಡ್ಕೊಂಡೆ. ಸಾಕಷ್ಟು ಜೀವನಾನುಭವ ಬೆಳೀತು. ಮತ್ತೆ ಲೇಖನಿ ಹಿಡಿದೆ. ಒಂದು ಮಾತನ್ನು ಇಲ್ಲಿ ನೆನೆಸ್ಕೊಳ್ತೀನಿ, ನೆನೆಸ್ಕೊಳ್ಳೇಬೇಕು. ಕನ್ನಡ ಲೇಖಕಿಯರ ಸಂಘ, ಕರ್ನಾಟಕ ಲೇಖಕಿಯರ ಸಂಘ, ಇದರಲ್ಲಿ ಆಗ ಅಧ್ಯಕ್ಷೆಯಾಗಿದ್ದ ಉಷಾ ಪಿ ರೈ ಅವರು, ಲೇಖಕಿ ಪ್ರೇಮಾ ಭಟ್ ಅವರು ಮತ್ತು ಸಂಧ್ಯಾ ರೆಡ್ಡಿ ಇವರುಗಳು ಮರಳಿ ನನ್ನನ್ನು ಸಾಹಿತ್ಯ ಲೋಕಕ್ಕೆ ಬಾಚಿಕೊಂಡ್ರು, ಬಾಚಿ ಎಳೆದುಕೊಂಡ್ರು. ನೀನು ಬರಿಯಮ್ಮ, ನೀನು ಮತ್ತೆ ಬರಿ, ನೀನು ಬರೀಲೇಬೇಕು ಅಂತ ಪ್ರೋತ್ಸಾಹ ಕೊಟ್ಟರು. ಇವರೆಲ್ಲರ ಪ್ರೋತ್ಸಾಹದಿಂದ ನಾನು ಮತ್ತೆ ಲೇಖನಿ ಹಿಡಿದೆ. ಸಾಹಿತ್ಯ ಸೃಷ್ಟಿ ನನ್ನಿಂದ ಸಾಧ್ಯವಾಯಿತು. ಅವಳು ಸತ್ತು ಹೋಗಿರಲಿಲ್ಲ. 25 ವರ್ಷದ ದೀರ್ಘ ಹಿಂಸೆಯಲ್ಲಿ ಆ ಒಂದು ಲೇಖಕಿ ಸತ್ತು ಹೋಗಿರಲಿಲ್ಲ. ಸಾಯಿಸಲು ಪ್ರಯತ್ನ ಪಟ್ಟರು ಅವಳು ಹೋಗಲಿಲ್ಲ. ಹೀಗೆ ನನ್ನೊಳಗಿದ್ದ ಅಭಿನಯ ಕಲೆ, ಹಾಡುವ ಕಲೆ ಎಲ್ಲ ಬೆಳಕನ್ನು ಹೊರತರೋದಕ್ಕೆ ನನಗೆ ಆತ್ಮಸ್ವಾತಂತ್ರ್ಯ ಸಿಕ್ತು. ಇರಲಿ, ದಾಂಪತ್ಯ ಎಂಥದ್ದೇ ಇರಲಿ, ಮೂರು ಅಮೂಲ್ಯವಾದ ಮುತ್ತುಗಳನ್ನು ನಾನು ಆ ದಾಂಪತ್ಯದಿಂದ ಪಡೆದಿದ್ದೀನಿ. ಅವರೇ ನನ್ನ ಮಕ್ಕಳು, 2 ಗಂಡು ಮಕ್ಕಳು, ಒಬ್ಬಳು ಮಗಳು ಶೈಲಜಾ ಸಂತೋಷ್, ನಿಮಗೆ ಗೊತ್ತು. ತುಂಬ ಒಳ್ಳೆಯ ಮಕ್ಕಳಿಂದಾಗಿ ನಾನು ಇವತ್ತಿಗೂ ಕೂಡ ಸರ್ವೈವ್ ಆಗಿ ಚೆನ್ನಾಗಿ ಬದುಕಿದ್ದೀನಿ. ಈಗ ನನ್ನ ಸಾಹಿತ್ಯ ಕೃಷಿ ಬಗ್ಗೆ ಒಂದೆರಡೇ ಮಾತಲ್ಲಿ ಮುಗಿಸ್ಬಿಡ್ತೇನೆ. ನನ್ನ ಬದುಕಿನಲ್ಲಿ ನಾನು ಕಂಡುಂಡ ಅನುಭವಗಳೇ ನನ್ನ ಬರವಣಿಗೆಯಲ್ಲಿ ಬೆಳಕಾಗಿ ಪ್ರಕಟವಾಗಿವೆ. ಹೆಣ್ಣಿನ ಸೂಕ್ಷ್ಮ ಸಂವೇದನೆ, ನೋವು ನಲಿವುಗಳೇ ಮುಖ್ಯವಾಗಿ ನನ್ನ ಲೇಖನಿಯಲ್ಲಿ ಹೊಮ್ಮಿದೆ. ಹೆಣ್ಣು ಕೇವಲ ಭೋಗವಸ್ತು ಎಂದು ಭಾವಿಸಿರುವ ಈ ಸಮಾಜದ ಅನೇಕ ಅನೇಕ ಧೋರಣೆಗಳಲ್ಲಿ ಅವಳು ಹೇಗೆ ಮೂಕ ಬಲಿ ಪಶುವಾಗುತ್ತಾಳೆ ಅನ್ನೋದನ್ನು ಸಾಕಷ್ಟು ಬರವಣಿಗೆಯಲ್ಲಿ ಚಿತ್ರಿಸಿದ್ದೇನೆ. ಹಾಗಂತ ನಾನೇನು ಪುರುಷ ದ್ವೇಷಿ ಅಲ್ಲ. ನನಗೆ ತುಂಬ ಒಳ್ಳೆಯದು ಗಂಡ್ಮಕ್ಳಿದ್ದಾರೆ ಇಬ್ಬರು, ನನ್ನನ್ನು ನೋಡ್ಕೊಳ್ತಿದ್ದಾರೆ ಚೆನ್ನಾಗಿ, ಮತ್ತು ಅನೇಕ ಪುರುಷ ಸೋದರರಿಂದ ಸಹಾಯ ಪಡೆದಿದ್ದೇನೆ. ಎಲ್ಲರೂ ಹಾಗಲ್ಲ, ಪುರುಷ ದ್ವೇಷಿ ನಾನು ಅಲ್ವೇ ಅಲ್ಲ. ಆದರೆ ನಾನು ಮುಖ್ಯವಾಗಿ ನನ್ನ ಸುತ್ತಮುತ್ತಣ ಸಮಾಜದಲ್ಲಿ, ಸಾಂಸಾರಿಕ ಬದುಕುಗಳಲ್ಲಿ ಕಂಡುಂಡ ಅನುಭವ, ಒಂದು ಕಾಣುತ್ತಾ ಕಾಣುತ್ತಾ ಸಂವೇದನಾಶೀಲತೆಗೆ ಒಳಗಾಗೋದು, ಇನ್ನೊಂದು ಉಂಡ ಅನುಭವ ಇರುತ್ತಲ್ಲ ನಮ್ಮ ಒಳಗೆ, ನಮ್ಮ ಬದುಕಿನಲ್ಲೇ. ನಮ್ಮ ಅಕ್ಕ ಇರ್ಬೋದು, ತಾಯಿ ಇರ್ಬೋದು, ದೊಡ್ಡಮ್ಮ ಇರ್ಬೋದು, ಅಮ್ಮ ಇರ್ಬೋದು, ಅಜ್ಜಿ ಇರ್ಬೋದು, ಓ ಹೋ ಹೋ ಎಲ್ಲ ಹೆಣ್ಣು ಮಕ್ಕಳ ಹೆಣ್ಣು ಜೀವದ ಕರೆ ಮೊರೆ ಆರ್ತನಾದಗಳನ್ನು ಎಲ್ಲ ಕಂಡು ಉಂಡ ಅನುಭವಗಳಲ್ಲಿ ನಾನು ನನಗೆ ಆದಷ್ಟು ಬರವಣಿಗೆಯನ್ನು ಮಾಡಿದ್ದೇನೆ. ಎಲ್ಲೂ ಯಾವುದನ್ನು ಸುಳ್ಳಾಗಿ ಚಿತ್ರಿಸಿಲ್ಲ, ವೈಭವೀಕರಿಸಿಲ್ಲ. ಒಂದು 75% ಅನುಭವ ತಗೊಂಡ್ರೆ ಎಲ್ಲೋ ಒಂದು 10-20% ನಾನು ಕಲ್ಪನೆ ತಗೊಂಡಿದ್ದೇನೆ. ಯಾಕೆಂದರೆ ಸಾಹಿತ್ಯಕ್ಕೆ ಸ್ವಲ್ಪ ಕಲ್ಪನೆ ಬೇಕಾಗುತ್ತೆ, ಇಲ್ಲದಿದ್ದರೆ ಬೇರೆ ಪಾತ್ರಗಳ ಒಳಹೊಕ್ಕು ಆ ಪಾತ್ರದ ನೋವು ಕಾವುಗಳನ್ನು ಚಿತ್ರಿಸಬೇಕಾದ್ರೆ ಈ ರೀತಿ ತಗೋಬೇಕಾಗತ್ತೆ. ಹೀಗಾಗಿ ಸ್ವಲ್ಪ ಮಟ್ಟಿನ ಕಾಲ್ಪನಿಕ, ಆದರೆ ಅದರ ಮುಖ್ಯಾಂಶ ಅನುಭವ, ಕಂಡುಂಡ ಅನುಭವ. ಗೆಳತಿಯರೇ, ಹೇಳ್ಕೊಳ್ಳೋದಾದರೆ ತುಂಬ ಇದೆ, ಸಮಯ ಆಗೋಯ್ತು, ತುಂಬಾ ಹೆಚ್ಚು ಅವಧಿ ತೆಗೆದುಕೊಂಡೆ, ಕ್ಷಮಿಸಿ. ನಾನು ಒಂದೇ ಮಾತು ಮರೆತೆ ಹೇಳೋದಕ್ಕೆ, ನಾನು ಬರೆದ ಎಲ್ಲ ಕಥೆಗಳ ವಸ್ತುವಿನಲ್ಲಿ ಅಥವಾ ಕವಿತೆಯ ವಸ್ತುವಿನಲ್ಲಿ 3 ತಲೆಮಾರು, 3 ಜನರೇಷನ್ ಹೆಣ್ಣುಗಳ ಕಥೆ ವ್ಯಥೆಗಳ ಪ್ರಪಂಚವನ್ನು ಬಿಡಿಸಿಟ್ಟಿದ್ದೇನೆ. ನನ್ನ ತಾಯಿಯ ಜನ್ರೇಷನ್, ನನ್ನ ಜನ್ರೇಷನ್, ನನ್ನ ಮುಂದೆ ಬಂದಂತಹ ಮಕ್ಕಳ ಜನ್ರೇಷನ್ನಲ್ಲಿರುವ ಹೆಣ್ಮಕ್ಕಳು. ಈ 3 ಹೆಣ್ಮಕ್ಕಳ ಎಲ್ಲ ಅನೇಕ ಅಂಶಗಳನ್ನು ನಾನು ಗಮನಿಸ್ತಾ ಗಮನಿಸ್ತಾ ಅದನ್ನು ಅರ್ಥ ಮಾಡ್ಕೊಳ್ತಾ ಬರೆಯಲು ಯತ್ನಿಸಿದ್ದೇನೆ. ಈ ಎಲ್ಲ ಹೆಣ್ಣು ಮಕ್ಕಳು ದುರಂತ, ನೋವು ಮತ್ತು ಈಗಿನ ಹೆಣ್ಮಕ್ಕಳ ಒಂದು ಪ್ರತಿಭಟನೆ, ಒಂದು ಆತ್ಮ ಸ್ವಾತಂತ್ರ್ಯ, ಧೈರ್ಯ, ಇವುಗಳನ್ನೆಲ್ಲ ನನಗೆ ತೋಚಿದ ಮಟ್ಟಿಗೆ ನಾನು ಚಿತ್ರಿಸಿದ್ದೇನೆ.
ನನ್ನ ಅನುಭವದ ಖಜಾನೆ ಬಹಳ ದೊಡ್ಡದಿದೆ. ಯಾವಾಗಲಾದರೂ ನನ್ನ ಕೃತಿಗಳನ್ನು ನೀವು ಓದ್ತೀರಾ ಅಂತ ಭಾವಿಸ್ಕೊಳ್ತೀನಿ. ಇಷ್ಟು ಹೇಳಿ ನನ್ನ ಒಟ್ಟಿನಲ್ಲಿ ನನ್ನ ಅನಾವೃಷ್ಟಿಯ ಜೀವನದ ವಿಷಾದ ಶ್ರುತಿಯಲ್ಲೇ, ಅನಾವೃಷ್ಟಿಯ ಜೀವನದ ವಿಷಾದ ಶ್ರುತಿಯಲ್ಲೇ ನನ್ನ ಕಾವ್ಯ ಕಥಾ ಕೃಷಿ ನಡೆದು ಬಂದಿದೆ ಅಂತ ಹೇಳಿದ್ರೆ ಸುಳ್ಳಾಗೋದಿಲ್ಲ. ಇಷ್ಟು ಹೇಳಿ ನಾನು ಒಂದೇ ಒಂದು ಪುಟ್ಟ ಕವನ ಓದ್ಬಿಟ್ಟು, ನನ್ನದೇ ಕವನ ಓದಿ ಇದುವರೆಗೂ ಕೇಳಿದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ಈ ಕವನ ಓದೋಕ್ಕೆ ಮುಂಚೆ ಇದಿಷ್ಟಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶ್ರೀಮತಿ ಆಪ್ತ ಗೆಳತಿ, ನಮ್ಮ ಆಪ್ತ ಗೆಳತಿ ಜಯಲಕ್ಷ್ಮಿ ಪಾಟೀಲ್ ಮೇಡಮ್ಗೆ ತುಂಬ ಪ್ರೀತಿಯ ಕೃತಜ್ಞತೆಗಳು. ನನ್ನ ಒಂದು ಕವಿತೆ ಹೆಸರು ಅನನ್ಯ, ನ ಅನ್ಯ, ಯುನಿಕ್, ಅನನ್ಯ. ಕವಿತೆಯಾಗುವಂಥವಳು ನಾನು, ಕವಿತೆಯಾಗುವಂಥವಳು ನಾನು ನವೆಯುತ್ತ ಹೋದೆ. ಯಾರ ಆಡಳಿತಕ್ಕೋ ಯಾರ ಆದೇಶಕ್ಕೋ ಒಳಗಾಗಿ, ಯಾರ ಆಡಳಿತಕ್ಕೋ ಯಾರ ಆದೇಶಕ್ಕೋ ಒಳಗಾಗಿ ನೋವಾಗಿ ಮಾತ್ರ ಉಳಿದೆ. ಗೀತೆಯಾಗುವಂಥವಳು ನಾನು ಬರೀ ಮಾತಿಗಾಹಾರವಾದೆ. ಯಾರದೋ ರೀತಿಗೆ ಪ್ರೀತಿ ಇಲ್ಲದ ನೀತಿಗೆ, ಯಾರದೋ ರೀತಿಗೆ ಪ್ರೀತಿ ಇಲ್ಲದ ನೀತಿಗೆ ಪ್ರತಿಯಾಡದ ಗತಿಯಾಗಿ ಹೋದೆ. ಹಾಡಾಗುವಂಥವಳು ನಾನು ಬರಿಯ ಪಾಡಾಗುತ್ತ ಹೋದೆ. ಹಾಡಾಗುವಂಥವಳು ನಾನು ಬರಿಯ ಪಾಡಾಗುತ್ತ ಹೋದೆ. ಯಾರದೋ ಚಾವಡಿಯ ಯಾರಿಗೋ ಬಹುಮಹಡಿಯ ನಿರ್ಮಾಣಕ್ಕೆ ಬೆದರು ಗೊಂಬೆಯಾದೆ. ಯಾರದೋ ಚಾವಡಿಯ ಯಾರಿಗೋ ಬಹುಮಹಡಿಯ ನಿರ್ಮಾಣಕ್ಕೆ ನಾನು ಬೆದರು ಗೊಂಬೆಯಾದೆ. ಯಾರು ಯಾರದೋ ಅಹಂಕಾರಕ್ಕೆ ಬಲಿಯಾದರು, ಕೊಲೆಯಾದರು, ಕಡೆಗೂ ಬೂದಿ ಕೊಡವಿ ಮೂಡುವ ಫೀನಿಕ್ಸ್ ಪಕ್ಷಿಯಾದೆ. ಘನವಾದೆ ನಾನು, ಅನನ್ಯವಾದೆ. ಬಂಧುಗಳೇ, ಎಲ್ಲರಿಗೂ ಧನ್ಯವಾದ ಮತ್ತು ನಮಸ್ಕಾರಗಳು.